ಎಲ್ಲರೂ ನೋಡ್ರಿ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿವಿ. ನಾವು ಕೂಡ ಸೂಪರ್ ಆಗಿದ್ದೀವಿ. ಇವತ್ತು ನಮ್ಮ ಕಡೆ ಫುಲ್ ಮಳೆ ಹತ್ತೈತಿ. ಮಳೆ ಹಾಗೆ ಅಂದ್ರೆ ಫುಲ್ ಮಳೆ ಹತ್ತೈತ್ರಿ. ಬೆಳಗ್ಗೆ ಎದ್ದು ವಾಕಿಂಗ್ ಹೋಗಿ ಛತ್ರಿ ತೊಗೊಂಡು ಹೋಗೀನಿ ಅಂತ ಹೇಳಿ ಚಲೋ ಇಲ್ಲ ಅಂತಂದ್ರೆ ಫುಲ್ ತಸ್ಕೊಂಬರ್ತಿದ್ದೆ, ಅಷ್ಟು ಮಳೆ ಹತ್ತೈತಿ. ಇವತ್ತು ನಾವು ಬಾಗೇವಾಡಿ ಜಾತ್ರೆಗೆ ಹೋಗ್ಬೇಕು ಅನ್ನತ್ತೀವಿ ರೀ. ದ್ಯಾಮಮ್ಮ ಜಾತ್ರೆ ಐತಿ. ಬಟ್ ಏನಂತಂದ್ರೆ ಮಳೆ ಹತ್ತೈತಲ್ರಿ, ಹಾಗಾಗಿ ಹೋಗೋದನ್ನ ಕ್ಯಾನ್ಸಲ್ ಮಾಡತ್ತೇನು.
ಫ್ರೆಂಡ್ಸ್, ನನ್ನ ಡೈಲಿ ರುಟೀನ್ ಒಳಗೆ ಹೇಳ್ಬೇಕಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ನಾನು ಜೀರಿಗೆ ನೀರು ಕುಡ್ದು ಒಂದು ಸ್ವಲ್ಪ ವಾಕಿಂಗ್ ಹೋಗಿ ಬರ್ತಾನೆ. ಅಂದ್ರೆ ಅಂಗಳ ಬಾಲ ಕಸ ಹೊಡೆದು ರಂಗೋಲಿ ಹಾಕಿ ನೀರು ಗೊಜ್ಜು ರಂಗೋಲಿ ಹಾಕಿ ಹೋಗಿರ್ತಾನೆ. ಬಂದು ಕಸ ಎಲ್ಲ ಹೊಡೆದ ನೀರು ಕುಡ್ದು, ಅಂದ್ರೆ ಮತ್ತೊಮ್ಮೆ ನೀರು ಕುಡಿದು ಬೇಕಾದ್ರೆ ಕುಡ್ದು ಒಂದು ಸ್ವಲ್ಪ ಸಪ್ಪನ್ ಚಾ ಮಾಡ್ಕೊಂಡು ಕುಡ್ದು ಒಂದೆರಡು ರಸ್ಕ್ ತಿಂತಾನೆ. ಯಾಕಂದ್ರೆ ನಾನು ನೈಟ್ ಊಟ ಮಾಡಂಗಿರಲ್ಲ ರೀ, ಅಂದ್ರೆ ಹೊಟ್ಟೆ ಭಾಳ ಹಸಿತೈತಿ. ಸಾಯಂಕಾಲ 6 ಗಂಟೆಗೆ ಏನಾರು ತಿಂದು ಒಂದು ರಾತ್ರಿ ಮಲ್ಕುವಾಗ ಅಂಬ್ಲಿ ಕುಡಿದು ಮಕ್ಕೊಂಡಿರ್ತಾನೆ. ಮತ್ತು ಈಗ ಮನೆಗೆ ಬಂದು ಈ ಥರ ವಜ್ರಾಸನ ಹಾಕೊಂಡು ನಾನು ಎಕ್ಸಸೈಸ್ ಮಾಡ್ತಿರ್ತಾನೆ. ನೀವು ಕೂಡ ಅಂದ್ರೆ ಆದಷ್ಟು ಶುಗರನ್ನು ಬಿಟ್ಟು ಈ ಥರ ಎಕ್ಸಸೈಸ್ ಮಾಡ್ರೆ ಒಂದು ಸ್ವಲ್ಪ ವೇಟ್ ಲಾಸ್ ಆಕತ್ತಂತೆ ಅಂದಾರು. ನೋಡೋಣ್ರಿ, ಟ್ರೈ ಮಾಡತನು. ಮೊದಲು ಮಾತ್ರ ಆಗಿದ್ನಿ.
ಇಷ್ಟು ಹೋಗ್ಯಾವ ಸಮ್ಮು ಮತ್ತು ಅವ್ರ ಪಾಪ ಇಷ್ಟು ಹೂ ಮಾಡ್ಯಾರ. ಏ ಮಗನ, ನನ್ ನೋಡ್ಲಿ ಎಷ್ಟ್ ಚಂದಾಗೈತೆ. ನನ್ ನೋಡ್ಲಿ ಎಷ್ಟು ಚಂದಾಗೈತೆ. ನೋಡಿಲ್ಲ ಸಮ್ಮು, ನೋಡಿಲ್ಲ ಹಂಗ ಅಂದ ಚಂದಾಗೈತೆ. ನಿಂದೇ ಚಂದ ಐತೆ ನೋಡಿಲ್ಲ. ಏನ್ ಚಂದಾಗಿಲ್ಲ ನಿಂದು. ನಾನು ಚಂದಾಗಿಲ್ಲ ನಿಂದ. ನಾನು ನೋಡಿ ಎಷ್ಟು ಚೆನ್ನಾಗಿದ್ದ ನೋಡಿಲ್ಲ, ನೋಡಿಲ್ಲ. ಹಾಂ, ಏ ಒಗಿತೀರ.
Hi friends, welcome back to Saptami Shekhar vlogs. ಎಲ್ಲರೂ ಚಾನಲ್ಗೆ ತುಂಬ ಸಪೋರ್ಟ್ ಮಾಡತ್ತೀರಿ, ಅದೇ ರೀತಿ ಸಬ್ಸ್ಕ್ರೈಬರ್ ಕೂಡ ಹೆಚ್ಚಿಗೆ ಆಗತ್ತಾರು. ಇದೇ ರೀತಿ ಸಪೋರ್ಟ್ ಕೂಡ ಮಾಡಿರಿ. ಹಂಗಂದ್ರೆ ಇವತ್ತು ನಾವು ಮಕ್ಕಳಿಗಾಗಿ ಮತ್ತು ಮನ್ಯಾಗ ಎಲ್ಲರಿಗೂ ಈ ಒಂದು ರೆಸಿಪಿ ತುಂಬ ಅನುಕೂಲಕರ ಆಕತ್ರಿ. ಮತ್ತು ಹುಡುಗರು ಚಪಾತಿ ರೊಟ್ಟಿ ತಿನ್ನಲ್ಲ ಅಂದಾಗ ನೀವು ಇದನ್ನ ಒಂದು ರೆಸಿಪಿಯನ್ನು ಮಾಡಿರಿ, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಇಲ್ಲೇ 4 ಥರದ ಹಿಟ್ಟು ಹಾಕ್ತೇನೆ ನೋಡಿರಿ ನಾನು. ಇದಕ್ಕೆ ನೀವು ತಾಲಿಪಟ್ಟಿ ಅನ್ರಿ, ದೋಸೆ ಅನ್ರಿ, ಉತ್ತಪ್ಪ ಅನ್ರಿ, ಎಲ್ಲ ಮಿಕ್ಸ್ ಇರ್ತೈತಿ. ಇನ್ನೊಂದು ಏನಂದ್ರೆ ನಮ್ಮ ಕಡೆ ನಮ್ಮ ಈ ಬೆಳಗಾವಿ, ಬೈಲಹೊಂಗಲ, ಧಾರವಾಡ, ಹುಬ್ಳಿ ಕಡೆ ಉತ್ತಪ್ಪ ಮಾಡ್ತಾರೆ. ಉತ್ತಪ್ಪ ಅಂದ್ರೆ ಟೊಮೆಟೊ ಜಾಸ್ತಿ ಹಾಕ್ತಾರೆ. ಆದ್ರೆ ಇಲ್ಲೇ ನಾವು ಎಲ್ಲ ವೆಜಿಟೇಬಲ್ ಹಾಕಿ ಹುಡುಗರ್ಗೆ ಇದ್ರಾಗ ನೀವು ರಾಗಿ ಹಿಟ್ಟು ಕೂಡ ಹಾಕ್ಬೋದು. ನಾ ಇದ್ರಾಗ ಏನೇನು ಹಿಟ್ಟು ಹಾಕಿ ನಾನು ಕೂಡ ಹೇಳ್ತೇನೆ. ಮತ್ತು ಸಾನ್ಗಿ ಬುಡಕ್ಕೆ ಅಂದ್ರೆ ಸಾನ್ಗಿನ ಸಣ್ಣ ನಾನು ಮೈದಾ ಅಂದ್ರೆ ಪೂರ್ತಿ ಪುಟ್ಟೆ ಸಾನ್ಗಿ ಅಂತಾರಲ್ಲ ರೀ, ಪುಟ್ಟೆ ಸಾನ್ಗಿ ಅಂದ್ರೆ ಅಗದಿ ಸಣ್ಣಗೆ ಬಿಸಿ ಮಾಡ್ತಾರೆ. ನಾನು ಅದನ್ನು ಗೋಧಿ ಹಿಟ್ಟು ಸಣ್ಸಕ್ಕೆ ತೊಗೊಂಡಿರ್ತೇನೆ. ಅದ್ರ ಮ್ಯಾಗ ಚಟ್ ಬರ್ತೈತಲ್ಲ ರೀ, ನಾ ಚಟ್ ಅಂತೇವೆ, ಅದ್ರೊಳಗೆ ಫೈಬರ್ ಕಂಟೆಂಟ್ ಇರ್ತೈತಿ. ಆದಷ್ಟು ನಾವು ಎಲ್ಲ ಅಂತಂದ್ರೆ ಈಗ ಮೈದಾದು ತಿನ್ನಬೇಡ ಅಂತಾರೆ ಗೊತ್ತೈತೆ ರೀ. ಮೈದಾ ಅಗದಿ ಸೋಶ್ ಬರ್ತದೆ ರೀ, ಅದಕ್ಕೆ ಮೈದಾ ತಿನ್ನಬೇಡ ಅಂತಾರೆ. ನೀವು ಜಾಸ್ತಿ ಫೈಬರ್ ಕಂಟೆಂಟ್ ಇರುವಂಗೆ ಇಲ್ಲೇ ನಾನು ಅಂದ್ರೆ ಅದನ್ನು ಹೊಳ್ಳಿ ಸ್ವಚ್ಛ ಮಾಡಿ ಹಾಕೀನಿ ನೋಡಿರಿ. ನಿಮ್ಗೆ ಇಲ್ಲಿ ಯಾವ್ಯಾವ ಹಿಟ್ಟುಗಳನ್ನು ಹಾಕೇನು ಅಂತ ಎಲ್ಲ ಪಟ ಪಟ ಹಾಕಂದ್ರೆ ಈಗ ನಿಮಗೆ ಹೇಳತ್ತಿಲ್ಲ, ಈಗ ಹೇಳ್ತೇನೆ ನೋಡಿರಿ. ನೀವು ಜೋಳದ ಹಿಟ್ಟು ಒಂದು ಬೌಲ, ಒಂದು ಯಾವ್ದಾರ ಒಂದು ಪ್ರಮಾಣ ತಗೋರಿ. Same at a time same ಏನು ಮಾಡೋದಂದ್ರೆ ಕಡ್ಲೆ ಹಿಟ್ಟು ಒಂದು ಬೌಲ, ಜೋಳದ ಹಿಟ್ಟು ಒಂದು ಬೌಲ, ಗೋಧಿ ಹಿಟ್ಟು ಒಂದು ಬೌಲ, ಅಕ್ಕಿ ಹಿಟ್ಟು ಒಂದು ಬೌಲ್ ರೀ. ನಾನು ನೋಡಿರಿ ಎಲ್ಲ ಕಲರ್ ವೈಟ್ ಕಲರ್ ಒಂದು ಬೌಲು ಮಾಡ್ಕೊಂಡಿರ್ತಾನೆ. ಮತ್ತು ವಾರದಾಗ ಒಮ್ಮೆ ಇದನ್ನು ಮಾಡ್ಕೊಂಡೆ ಬಿಟ್ಟಿರ್ತಾನೆ.
ಈ ರೆಸಿಪಿಯನ್ನು ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಹುಡುಗರು ಕೂಡ ಇಷ್ಟಪಟ್ಟು ತಿಂತಾವು. ಇದ್ರ ಜೊತೆ ನೀವು ಚಟ್ನಿ ಮಾಡ್ಬೇಕನ್ನೋ ಅವಶ್ಯಕತೆನೇ ಇರಲ್ಲ, ಯಾಕಂದ್ರೆ ಅದ್ರ ಖಾರ ಎಲ್ಲ ಹಾಕಿರ್ತೈತೆ ರೀ, ಉಪ್ಪು ಖಾರ ಹುಳಿ ಎಲ್ಲ ಇರ್ತೈತಲ್ಲ, ಹಂಗಂದ್ರೆ ಟೇಸ್ಟ್ ಇರ್ತೈತಿ. ಬರೀ ಸಪ್ಪನ್ ಚಾದ ಎತ್ಕೊಂಡಂದ್ರೆ ಚಾ ಇರ್ತೈತಲ್ಲ, ಚಾದ ಎತ್ಕೊಂಡು ಕೂಡ ತಿನ್ಬೋದು. ಹುಡುಗರಿಗೆ ತುಪ್ಪ ಸ್ವಲ್ಪ ಶೇಂಗಾ ಚಟ್ನಿ ಮಾಡಿರ್ತೇವಲ್ಲ ರೀ, ಆ ಚಟ್ನಿ ತುಪ್ಪ ಹಚ್ಕೊಟ್ರು ಸೂಪರಾಗಿರ್ತೈತಿ. ಅದಕ್ಕೆ ನೀವು ಕೂಡ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿರಿ. 4 ಥರ ಹಿಟ್ಟು, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಆನಂತರ ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು ರೀ, ಕಡಲೆ ಹಿಟ್ಟು, 4 ಥರ ಹಾಕ್ಯಾರ ನೋಡಿರಿ. ಇದನ್ನು ನಾವು ಹೆಂಗೆ ಕಲಸ್ಬೇಕಂದ್ರೆ ಅಗದಿ ಗಟ್ಟಿ ಕಲಸಿ ತಟ್ಕೊಂತ ನಿಂದ್ರಬೇಡ್ರಿ. ಈಸಿ ಮೆಥಡ್ಲೆ ದೋಸೆ ಹಂಚಿನ ಮ್ಯಾಗ ಬರ್ತೈತೆ ರೀ. ನಿಮ್ಗೆ ನಾ ಇನ್ನೊಂದು ತೋರಿಸ್ತೇನೆ ರೀ. ನಮ್ಮ ಮನೆಯೊಳಗೆ ಮೊದಲು ನಮ್ಮ ಅತ್ತಿ ಕೈಯ ಕಾಲ ಅಂದ ಅಂದ್ರೆ ಅವ್ರ ಕಾಲಾಗಿನ ಅಂದ ಹಂಚಂದ್ರೆ ಪಡ್ಡಿನ ಹಂಚು, ದೋಸೆ ಹಂಚು ಇದ್ದು ರೀ. ಈಗೆಲ್ಲ ನಾಸ್ಟಿಕ್ ಬಂದಾವ, ಹಾಗಾಗಿ ನಾನು ನಾಸ್ಟಿಕ್ ತೊಗೊಂಡು ನಾನು ಅಲ್ಲಿ ಒಬ್ರು ಡಾಕ್ಟ್ರು ಮಾತಾಡೋದನ್ನು ಕೇಳಿಸ್ಕೊಂಡ್ರಿ. ವಾಕಿಂಗ್ ಹೋದಾಗ ಡಾಕ್ಟ್ರ್ ಹೇಳತ್ತೀರ ಏನಂತಂದ್ರೆ, ಹುಡುಗರಿಗೆ ಅಂಜಿದಾಗ ನಾವು ಏನು ಮಾಡ್ತೇವಂದ್ರೆ ಕಬ್ಬಿನ ನೀರು ಕುಡಿಸ್ತೇವೆ ರೀ. ಅಂಜಿ ಹುಡುಗರು ಅಂಜಿರ್ತಾರೆ, ಯಾಕೆ ಕುಡಿಸ್ತೇವಂದ್ರೆ ಅದ್ರಾಗ ಕಬ್ಬಿನ ಅಂಶ ಇರ್ಬೇಕಂತ ಹೇಳಿ ಕುಡಿಸ್ತಾರೆ ರೀ. ಕಬ್ಬಿನ ಅಂಶ, ಐರನ್ ಕಂಟೆಂಟ್ ಇರ್ಬೇಕಂತ ಕುಡಿಸ್ತಿರ್ತಾರೆ. ಹಾಗಾಗಿ ನಾವಿಲ್ಲಿ ಅದಕ್ಕಾಗಿ ನಾನು ನಾಸ್ಟಿಕ್ದು ದೋಸೆ ಹಂಚ, ಪಡ್ಡು ಹಂಚ ಎರಡೂ ಆನ್ಲೈನ್ದಾಗ ತರ್ಸೀನು. ಮತ್ತು ಮೊದಲು ಇದ್ದಿದ್ದು ಎಲ್ಲ ತೆಗೆದು ಒಗದ ಅಂದ್ರೆ ಒಮ್ಮೆ ಕೆಟ್ಟಾದ್ಗಳು ಮತ್ತು ಬೋವ ಬಂದೈತಮ್ಮ. ಹಾಂ, ಬೋವ ಬಂದ ಸುಮ್ಮನೆ ಕುಂದ್ರಮ್ಮ, ಅವ ಸುಮ್ಮನೆ ಇರಲೇ ಮಗ್ನ. ಅದಕ್ಕಾಗಿ ಆದಷ್ಟು ಪಾಲಕರು ಅಥವಾ ಆದಷ್ಟು ಎಲ್ಲರೂ ಹೆಣ್ಮಕ್ಳು, ಆದಷ್ಟು ಗೃಹಿಣಿಯರು ಏನು ಮಾಡಿರಿ, ನಿಮ್ಮ ಮನ್ಯಾಗ ಹಳೆ ಕಾಲದ ಪಡ್ಡಿನ ಹಂಚ, ದೋಸೆ ಹಂಚ ಇದ್ದು ಅಂದ್ರೆ ಅವನ್ನ ಕೂಡ ಯೂಸ್ ಮಾಡಿರಿ. ಮತ್ತು ನಾನು ರೊಟ್ಟಿ ಹಂಚು ಕೂಡ ನಮ್ಮ ಕಬ್ಬಿಣದ ಬರ್ತಾವೆ ಬಿಡಿರಿ, ಆದ್ರೆ ಹುಡುಕ್ಯಾಡಿ ಕಬ್ಬಿಣದ, ಅದನ್ನು ಕಬ್ಬಿಣದ ತೊಗೊಂಬಂದನು. ಯಾಕಂತಂದ್ರೆ ನಮ್ಗೆ ಐರನ್ ಕಂಟೆಂಟ್ ಬೇಕು ಅದಕ್ಕಾಗಿ. ಇಲ್ಲಿ ನೋಡಿರಿ, ಹಿಟ್ಟನ್ನು ನಾನು 4 ಥರ ಹಿಟ್ಟನ್ನು ಸಾನಿಸಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಹಾಕಿ ಕಲಸತನು. ಹೆಂಗೆ ಕಲಸ್ಬೇಕಂದ್ರೆ ಫಸ್ಟ್ ನೀವು ಒಮ್ಮೆ ನೀರು ಹಾಕಿ ಕಲಸ್ಬೇಡ್ರಿ, ಅಟ ಅಟ ನೋಡ್ಕೊತ ನೋಡ್ಕೊತ ಕಲಸ್ರಿ. ನಮ್ಗೆ ನಾವೆಲ್ಲ ವೆಜಿಟೇಬಲ್ ಹಾಕ್ತೀವಲ್ಲ, ಹಾಕಿರ ನಮಗದು ದೋಸೆ ಟೈಪ್ ಪ್ಯಾಟ್ರನ್ ಹಾಕ್ಬೇಕು. ಅದಕ್ಕಾಗಿ ನೀವು ಫಸ್ಟ ಒಂದು ಇಲ್ಲಿ ಇದಕ್ಕೆ ಏನಂತಾರೆ, ನಾನು ಮಿಕ್ಸರ್ ಮಾಡುವಂಥದ್ದು ಇದನ್ನು ನಾನು ಜಾತ್ರೆಯಾಗ ತೊಗೊಂಬಂದೀನಿ ನೋಡಿರಿ. ಮತ್ತು ಇನ್ನೊಂದಂದ್ರೆ ಸಣ್ಣ ಪುಟ್ಟ ಐಟಮ್ಗಳೆಲ್ಲ ಜಾತ್ರೆ ಒಳಗೆ ಹೋಗಿರ್ತೀರಲ್ಲ ರೀ, ನೀವು ದೊಡ್ಡ ದೊಡ್ಡ ಅಂಗಡ್ಯಾಗ ಹೋಗಿ ತೊಗೋಕೆ ಹೋಗ್ರಿ, ಇವಕ್ಕೆ 180 90 ಅಂತಾರೆ. ಇದಕ್ಕೆ ನಾನು 30 ರೂಪಾಯಿ ಕೊಟ್ಟು ತೊಗೊಂಡೀನಿ ನೋಡಿರಿ. ಆಮೇಲೆ ನಾನು ಅಲ್ಲ ತೆರೆಯೋದು ಅಂದ್ರೆ ಹಸಿ ಶುಂಠಿ ತೆರೆಯೋದು ಅಂತಂದನು ಸಾಂದು ಈ ಇದ್ರಾಗದು ಸಣ್ಣ ಸಣ್ಣ ರೋಡ್ ಸೈಡ್ ಅಂಗಡಿ ಒಳಗೆ ಚೀಸ ಮತ್ತು ಹೊಳ್ಳೆ ಪನ್ನೀರದು ತೆರಿತಾರೆ ನೋಡಿರಿ ಅಂಥದ್ದು, ಅದನ್ನು ನಾನು ತೊಗೊಂಬಂದೇನಿ ರೀ. ಅದಕ್ಕೂ ಕೂಡ ಒಂದು 30 40 ರೂಪಾಯಿ ಅಷ್ಟೇ ರೀ. ಅದಕ್ಕೆ ಆದಷ್ಟು ನೀವು ಹೊರಗೆ ಹೋಗಿರ್ತಿರಲ್ಲ, ಜಾತ್ರೆ ನಿಬ್ನ ಇರ್ತದೆ, ಜಾತ್ರೆಯಾಗ ನಿಬ್ನ ಅಲ್ರಿ, ಜಾತ್ರೆ ಒಳಗೆ ಸಿಗ್ತಾವೆ. ಈಗ ಹಿಟ್ಟು ಕಲಸಿಟ್ಟನ. ಆಮೇಲೆ ನಾನಿಲ್ಲೇ ನೀವು ಮೆಣಸಿನ್ಕಾಯಿ ಸಣ್ಣಗೆ ಹೆಂಚಿ ಹಾಕಿರ ಹುಡುಗರಿಗೆ ತಿನ್ನಕತ್ರ ಏನಾಕತಿ, ಒಬ್ಬೊಬ್ಬರಿಗೆ ದೊಡ್ಡ ದೊಡ್ಡ ಪೀಸ್ ಬರ್ತಾವೆ. ಅದಕ್ಕೆ ನೀವು ಅಲ್ಲ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ, ಕರಿಬೇವು ಎಲ್ಲ ಹಾಕಿ ಕರಿಬೇವು, ನಾವು ಕರಿಬೇವು ಅಂತ ಹೇಳ್ತೀವಿ, ಕರಿಬೇವು ಕರಿಮೇವು ಅಂತಾರೆ ನಮ್ಮ ಕಡೆ ರೀ. ಬಿಡಲ್ಲ ಮಗನ, ಅವ್ನು ಪೆನ್ನಿ ತೊಗೊಂಡು ಚುಂಚಾತಾಳ ನೋಡ್ರಿ ಹಂಗೆ. ಆನಂತರ ಅಷ್ಟೂ ನಾವು ನಮ್ಗೆ ಖಾರ ನೋಡ್ಕೊಂಡು ಫಸ್ಟ್ ಕಡಿಮೆ ಹಾಕ್ರಿ. ನೀವು ಮತ್ತು ರುಚಿ ಬೇಕಂತಂದ್ರೆ ಮತ್ತೆ ಜಾಸ್ತಿ ಹಾಕ್ರಿ. ನಾನು ಸ್ವಲ್ಪ ಕಡಿಮೆ ಹಾಕಿದ್ನಿ. ಆಮೇಲೆ ಟೇಸ್ಟ್ ನೋಡೀನಿ, ಮತ್ತು ಸ್ವಲ್ಪ ಸ್ವಲ್ಪ ಸಪ್ಪಾಗಿತ್ತು. ಅದಕ್ಕಾಗಿ ಮತ್ತೇನು ಮಾಡೀನಿ, ಮತ್ತು ಖಾರ ಹಾಕೀನಿ. ಇಲ್ಲೇ ನಿಮ್ಮ ಮನ್ಯಾಗ ಏನು ತರಕಾರಿಗಳು ಅಂದ್ರೆ ಇದಕ್ಕೆ ಬೇಕಾಗೋ ತರಕಾರಿಗಳು ಅಂದ್ರೆ ನಾಲ್ಕೈದು ಥರ ನೋಡಿರಿ. ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮೆಟೊ, ಆನಂತರ ಗಜ್ಜರಿ, ಸೌತೆಕಾಯಿ. ಗಜ್ಜರಿ ಹಾಕುವಾಗ ಅದನ್ನ ಮ್ಯಾಗಿಂದೆಲ್ಲ ನಾರುಗಳು ಹೋಗುವಂಗೆ ತೆರೀರಿ. ಮತ್ತು ಇದು ಭೂಮಿ ಒಳಗೆ ಬೆಳಿತೈತಲ್ಲ, ಉಸ್ಕಿನ ಅಂಶ ಇರ್ತೈತಿ. ಅದಕ್ಕೆ ಆದಷ್ಟು ಏನು ಮಾಡಿರಿ, ಅದನ್ನು ಏನು ಮಾಡಿರಿ, ತೆರೀರಿ. ಒಂದು ತೆರೆಯುವಂಥ ಇದ್ರಲ್ಲೆಲ್ಲ ಒಂದು ಚಾಕುಲೆಲ್ಲ ತೆರೀರಿ. ತೆರೆದ ಅಷ್ಟೂ ಇಡ್ರಿ. ಆಮೇಲೆ ಇಲ್ಲಿ ನಾನು ಸೌತೆಕಾಯಿ ಫಸ್ಟ್ನಿಗೆ ತೆರಿತೇನೆ. ತೆರೆಯುವಾಗ ನನಗೆ ಫಸ್ಟ್ ನಮ್ಮ ತವ್ರ ಮನ್ಯಾಗ ನಾ ಅಡ್ಗೆ ಮಾಡುವಾಗ ಇಡ್ಲಿಗೆ ಸಾಂಬಾರು ಮಾಡತ್ತೀನಿ ರೀ. ಹಂಗೆ ಅವ್ಸರ್ಕ ಹೋಗು ಒಂದು ಅವಸರಕಾಯಿಗೆ ನಾನು ಕೆಲ್ಸದ ಅವಸರಕಾಯಿಗೆ ಬಡ ಬಡ ಹೆಂಚಿ ಹಾಕ್ಬಿಟ್ನಿ. ಒಬ್ರು ಪ್ಲೇಟ್ ಕೊಡ್ತಿದ್ರು ನಾವು, ಅವ್ರು ನಮ್ಗೆ ಗಣೇಶನ ಹಬ್ಬದಾಗ ನಾವು ಒಂದು ಅಡ್ಗೆ ಕೊಟ್ಟು ಕಳ್ಸಿದ್ರು. ಅವ್ರು ಪ್ಲೇಟ್ ಕೊಡೋ ಸಂಬಂಧ ಇಡ್ಲಿ ಮಾಡತ್ತವು. ಸಾಂಬಾರ್ಗೆಲ್ಲ ಹಂಚಾತನೂ ಸೌತೆಕಾಯಿ ನೋಡ್ದೆ ಎಲ್ಲ ತರಕಾರಿ ಹೆಂಚಿ ಹಾಕ್ಬಿಟ್ನಿ. ಸಾಂಬಾರು ಫುಲ್ ವಿಷ ರೀ. ಯಾಕಂತಂದ್ರೆ ಒಮ್ಮೊಮ್ಮೆ ಸಾಂಬಾರು ಹೆಂಗೆ ಬರ್ತಾವಂದ್ರೆ ಫುಲ್ ವಿಷ, ಇದು ಸಾಂಬಾರು ಅಲ್ರಿ, ಸಾರಿ, ಸೌತೆಕಾಯಿ ಫುಲ್ ವಿಷ ಬರ್ತಾವೆ. ಅದಕ್ಕೆ ಆದಷ್ಟು ನೋಡಿ ಹಾಕ್ರಿ. ಇಲ್ಲಿ ನಾನು ಸ್ವಲ್ಪ ಏನು ಹೆಂಚುವ ಹೀರಿಕಾಯಿ ಮತ್ತು ಸೌತೆಕಾಯಿ ನಾನು ಸ್ವಲ್ಪ ಕಟ್ ಮಾಡಿದ್ಮ್ಯಾಗ ನೋಡಿ ಸ್ವೀಟ್ ಅದಾವೋ ಅಥವಾ ಏನು ಹುಳಿ ವಿಷ ಅದಾವೆ ನೋಡಿ ಹಾಕ್ತೇನೆ. ಈಗ ಅವು ಏನು ವಿಷ ಇರಾಕಿಲ್ಲ, ಅದಕ್ಕೆ ತೆರೆದ್ನಿ. ತೆರೆದ್ರೆ ಮತ್ತಟ ಇವು ಬೇಸಿಗೆಗಾಲಕ್ಕೆ ಮತ್ತಟ ಚಲೋ ಆದಂಥ ಒಂದು ರೆಸಿಪಿ ಅಂತ ಹೇಳ್ಬೋದು. ಯಾಕಂತಂದ್ರೆ ನೀರಿನ ಅಂಶ ಸೌತೆಕಾಯಿ ಒಳಗೆ ಜಾಸ್ತಿ ಇರ್ತೈತಿ. ಅದಕ್ಕಾಗಿ ನೀವು ಮಕ್ಕಳಿಗೆ ಈ ಒಂದು ರೆಸಿಪಿ ಎಲ್ಲರಿಗೂ ರೀ, ಮಕ್ಕಳಿಗೆ ಅಷ್ಟೇ ಅಲ್ಲ, ಎಲ್ಲರೂ ಕೂಡ ತಿನ್ಬೋದು. ಹಾಂ, ಹಸ್ತನ ಬಂಗಾರ.
ಮಮ್ಮಿ.
ಹಾಂ, ಹಸ್ತನಮ್ಮ. ಐ ಪಪ್ಪ ಬಂದ ನೋಡ್ಲೆ, ಪಪ್ಪ ಬಂದ ನೋಡಲ್ಲಿ. ಆನಂತರ ರೀ ಸೌತೆಕಾಯಿ, ಗಜ್ಜರಿ, ಮೆಣಸಿನ್ಕಾಯಿ ಎಲ್ಲ ಹಾಕ್ಯಾನ, ಕೊತ್ತಂಬರಿ ಹಾಕೀನಿ ರೀ. ನೋಡ್ರಿ ಹೆಂಗೆ ಬಾಯ್ ಮಾಡ್ತಾವೆ. ಆಮೇಲೆ ಇಲ್ಲೇ ನಾನು ಟೊಮೆಟೊವನ್ನು ಅವನು ಎಲ್ಲ ಮತ್ತು ತೊಳೆದು ಇಟ್ಕೋತಾನೆ ಆದಷ್ಟು ರೀ. ಸಮ್ಮು ಬಿಡಮ್ಮ. ಇಲ್ಲೇ ಉಳ್ಳಾಗಡ್ಡಿ ರೀ, ಉಳ್ಳಾಗಡ್ಡಿನ ಅಗದಿ ಸಣ್ಣಗೆ ಹೆಂಚಾಕತ್ತನು. ಮತ್ತು ಇನ್ನೊಂದು ನೀವು ದೊಡ್ಡ ದೊಡ್ಡ ಹೆಂಚಿರಂದ್ರೆ ಅವು ನಾವು ದೋಸೆ ಹೆಂಗೆ ಹಾಕುವಾಗ ಮ್ಯಾಲೆ ಎದ್ದಿರ್ತಾವು, ಹೊಳ್ಸಿ ಹಾಕುವಾಗ ಸರಿಯಾಗಿ ಬೇಯೋದಿಲ್ಲ. ಅದಕ್ಕೆ ನೀವು ಅಗದಿ ಸಣ್ಣಗೆ ಹೆಂಚ್ರಿ. ಸಣ್ಣಗೆ ಹೆಂಚೋದ್ರಿಂದ ಅವು ಏನಾಗೋದಿಲ್ಲ ಅಂದ್ರೆ ಮ್ಯಾಗ ಎದ್ದು ನಿಂದ್ರಂಗಿಲ್ಲ. ಅಂತಂದ್ರೇನ ಹಿಂದಿನ ಮಗ್ಳು ಹೊಳಸ್ತೇವಲ್ಲ ರೀ ನಾವು, ಅವಾಗ ಕೂಡ ಎಲ್ಲ ಅದು ಬೇಯ್ತೈತೆ ಅನ್ನೋ ಸಂಬಂಧ ಅತಿ ಸಣ್ಣಗೆ ಹೆಂಚ್ರಿ. ಮತ್ತು ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಕತ್ರ, ನಿಮ್ಗೆ ಈ ಒಂದು ರೆಸಿಪಿ ಆಯ್ತು, ನಮ್ಮ ಚಾನಲ್ ಲಾಗ ಇಷ್ಟ ಆತಂದ್ರೆ ಅಷ್ಟೇ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ ಶೇರ್ ಮಾಡಿರಿ. ಅವ್ರಿಗೂ ಹೇಳ್ರಿ ಹಿಂಗೆ ಈ ಥರ ಒಂದು ಬಿಡ ಮಗನ ಚುಂಟುದು ಪಡಿದು ಮಾಡ್ತಾಳೆ ನೋಡ್ರಿ ಮಗನ ಬಿಡಲೇ.
ಆನಂತರ ನೋಡ್ರಿ, ಇಷ್ಟೆಲ್ಲ ತರಕಾರಿ ಹಾಕಿನಿ, ಟೊಮೆಟೊ ಕೂಡ ಹಾಕತ್ತನು. ಅವ್ರಿಗೂ ಮಾಡ್ಕೊಂಡು ತಿನ್ನು ಅಂತ ಹೇಳ್ರಿ. ಮತ್ತು ನಾನು ಮೊನ್ನೆ ವಡೆ ಮಾಡಿದ್ನಲ್ರಿ, ನಮ್ಮ ಓನ್ಯಾಗ ಸದಮ್ರಿ ಅವ್ರಿಗೆ ತಾವು ತಾವೇ ಏನೋ ಜೋಳದ ವಡೆ ನೋಡುವ ನಮ್ಮ ರೆಸಿಪಿ ಏನೋ ಬಂತಂತ ಅವರು ನಾವು ಹಿಟ್ಟು ಬಿಸ್ಕೊಂಬರ್ದನ ಹಿಂಗೆ ಮಾಡ್ಬೋದಲ್ಲ ಅಂತ ಸೇವ್ ಮಾಡ್ಕೊಂಡ್ರಂತ ವಿಡಿಯೋರು ಹೇಳತ್ತಿದ್ರು. ಅವ್ರ ಅಜ್ಜಿನೇ ಹೇಳತ್ತಿದ್ರು, ಅಜ್ಜಿ ಹಿಂಗಂದ್ರೆ ನಾವು ಹುಳಿ ಆಗ್ದಂಗೆ. ನನಗೆ ಈ ವಡೆ ತಿಂದ್ರೆ ಹೆಚ್ಚು ಆ್ಯಸಿಡಿಟಿ ಆಕತಿ ಮತ್ತು BP ಇದ್ದವ್ರು ತಿನ್ಬಾರ್ದು ಅನ್ನೋದು ಗೊತ್ತಿರಾಕಿಲ್ಲ ರೀ ನನ್ಗೆ. ಇನ್ನೊಬ್ರು ನೋಡ್ರಿ ಏನು ಹೇಳ್ತಿರ್ತಾರಲ್ಲ, ಅದನ್ನು ಒಂದು ಸ್ವಲ್ಪ ಕೇಳಿಸ್ಕೊಂಡು ಹೌದಲ್ಲ ಹಿಂಗೆ ಮಾಡ್ಬೇಕು ಅನ್ನೋದನ್ನು ತಿಳ್ಕೊರಿ ಆದಷ್ಟು. ನನ್ಗೆ ಒಮ್ಮೆ ಹೆಂಗಂತಂದ್ರೆ ನನ್ಗೆ ಪ್ರೆಗ್ನೆನ್ಸಿ ಒಳಗೆ ಒಂದು ಸ್ವಲ್ಪ BP ಇತ್ತು ರೀ. ಅಂತಂದ್ರೆ ಪ್ರೆಗ್ನೆನ್ಸಿ ಟೈಮ್ ಒಳಗೆ ಬಂದಿತ್ತು. ಅವಾಗ ನಾನು ಇಲ್ಲಿ ನಮ್ಮ ಗಂಡ ಮನ್ಯಾನು ವಡೆ ತಿಂದೀನಿ, ಹಬ್ಬಕ್ಕೆ ನಮ್ಮ ತವ್ರ ಮನೆಗೆ ಹೋಗಿನಿ, ಅಂಗಡಿ ಪೂಜೆ ಐತೆ ಅಂತೇಳಿ ಅಲ್ಲಿ ಹೊಡಿತೀನಿ. ಕಂಟಿನ್ಯೂ 2 ದಿನ ವಡೆ ತಿಂದದಕ್ಕೆ BP ಒಂದು ಸ್ವಲ್ಪ ಹೆಚ್ಚಾಗಿ ತಲೆ ಸುತ್ತು ಬಂದಂಗೆ ಆಗತ್ತೆ. ಹೋಗಿ ತೋರಿಸ್ಕೊ, BP ಗುಳ್ಗೆ ಬಿಟ್ರಿ ಅಂದರೆ ನನ್ಗೆ ಪ್ರೆಗ್ನೆನ್ಸಿ ಟೈಮ್ದಾಗ ಅಷ್ಟೇ ಬಂದಿತ್ತು, ನಾ ಬಿಟ್ಟಣ ಅಂತ ಅಂದ್ಕೊಳ್ಳಿ ಮತ್ತು ಗುಳ್ಗೆ ತೊಗೊಕತ್ತು ಮತ್ತು ತೋರಿಸ್ಕೊಂಡು ಕಡಿಮೆ ಮಾಡ್ಕೊಂಡ್ರೆ ಅದನ್ನು. ಆದ್ರೆ ಅದು ಯಾಕೆ ಬಂದಿತ್ತು ಅನ್ನೋದನ್ನು ನಾವು ಹೇರು. ಯಾಕಂದ್ರೆ ಉದ್ದಿನ ಬೇಳೆಯನ್ನು ಜಾಸ್ತಿ ನೆನೆ ಇಟ್ಟು ಮತ್ತು ಹೊಳ್ಳಿ ವಡೆ ಹಿಟ್ಟನ್ನು ರಾತ್ರಿ ನೆನೆಸಿ ಹಿಂಗೆ ಮಾಡ್ತಾವಲ್ಲ ರೀ, ಹುಳಿ ಬಂದು ಅದೇನಾಕತ್ತಂದ್ರೆ ನಮ್ಗೆ ಜಾಸ್ತಿ ಅಸಿಡಿಟಿ ಆಕತಿ. ಅಸಿಡಿಟಿ ಆಗೋದ್ರಿಂದ BP ಏರುಪೇರು ಆಕತಿ ಅಂತ ಅಂದರು. ಅದಕ್ಕಾಗಿ ನಾನು ಆದಷ್ಟು ವಡೆ ಮಾಡುವಾಗ ಬೆಳಗ್ಗೆ ಹಿಟ್ಟನ್ನು ನಾತನು ಪೆನ್ ತೊಗೊಂಡು ಕುಟ್ಟಾತಿಯನ್ನ ನೀನು ಕೊಡ್ತಾನೆ ಬಾಯಿ ಮಾಡ್ತಾನೆ. ಇನ್ನು ನಮ್ಮ ಹುಡುಗಿ ಒಂದು ಐತಿ, ಭಾಳ ವಾಂಡ ಐತ್ರಿ ಇದು. ಪೆನ್ ಒಂದು ತೊಗೊಂಡು ದುಬ್ಬಕ್ಕೆ ಕಚ್ಚ ಅಂತ ಚುಂಚ.
ಏನ್ ಮಾಡತ್ತೀರಿ ಸಮೂ? ಏನ್ ಮಾಡದಿಮ್ಮ? ದೋಸೆ ಮಾಡದಿ? ಅಲಾ ಮಗನ, ನನಗೂ
ಯವ್ವ, ಎಲ್ಲಾರು ಹಚ್ಕಿಚ್ಚಿ ಮಗ್ನ.
ನನಗಮ್ಮ.
ಅಪ್ಪ ಹಚ್ಚು.
ದೋಸೆ ಹ್ಞೂ ಕೊಡಮ್ಮ, ನಂಗೂ ಒಂದು ಪ್ಲೇಟ್ನೇ ಹಾಕಿ ಕೊಡು. ಹಾಂ.
ರೀ.
ಹ್ಞೂ.
ಹಚ್ಕೊಳ್ರಿ.
ಹಾಂ.
ಎಣ್ಣೆ ಮೊಸರು, ಆಮೇಲೆ ಆದಷ್ಟ ಎಷ್ಟು ಸ್ವಚ್ಛ ಮಾಡ್ತಾವ, ಸ್ವಚ್ಛ ಇರ್ತಾವಲ್ಲ ಅಷ್ಟು ಇದು ಆರೋಗ್ಯಕ್ಕೆ ಇದು. ಖಾರ ಹಚ್ಚಲ್ರಿ ಅದ. ಏ ಸಮ್ಮ ತೊಂಬಮ್ಮ ಯಾವ.
ಅವ್ವ, ನನ್ನ ಮಗಳು ತಂದು ನೋಡ ದೋಸೆ.
Thank you.
Thank you. ತಾ ಮಗನ, ತಾತ. ಅವ್ವ, ದೋಸೆ ತಂದು ನನ್ನ ಮಗಳದು. ಅಮ್ಮ, ಇನ್ನೊಂದು ತೊಗೊಂಬಮ್ಮ. ಹ್ಞೂ.
ಬೇಡ, ಸಾಕು.
ಆಗಿ.
ರೇ ನೋಡ್ರದ ಎಲ್ಲ ವೆಜಿಟೇಬಲ್ ಹಾಕೆ. ಯಾ ಒಂದ್ ಹಾಕ್ತಾನಮ್ಮ, ಹಾಕ್ತಾನ. ಯವ್ವ, ಎಲ್ಲಾರು ಬರೀ ಹೆಚ್ಚ ಹಚ್ಚಿ ಹಚ್ಚ ಅಂತ ನಂಗೆ.
ಸಮೂಹ ಸುಡಾತದಪ್ಪ.
ರೀ.
ಹಾಂ.
ಇಷ್ಟ ಇರ್ಲಿಲ್ಲ.
ಹ್ಞೂ.
ಏ, ಸರಿ ಅಮ್ಮ.
ಅಕ್ಕಿ ಮಾಡ್ತಾಳ ಅಂತ ಬಿಡ. ಹ್ಞೂ.
ಓ ಯವ್ವ, ಎಲ್ಲ ಕಳಿಸ್ತೀವಿ ಮಮ್ಮ.
ಹ್ಞೂ, ಮಾಡು ಮಾಡು ಮಾಡು. ಮಾಡಮ್ಮ, ಮಾಡು ಮಾಡು. ತೀನಿ ಯಾಕೆ ಮಾಡ್ತಾಳಂತೆ?
ರೀ ಮಗನ, ನೀ ದೊಡ್ಡ ಖಾರ ಹಚ್ಚ.
ಹ್ಞೂ, ಸಾಯೇ ಬೇಡ, ಸಾಕು.
ಹಾ, ಸೂಪರ್ ಆಗದ ಸಮೂಹ ದೋಸೆ.
ಸಮೂಹ ನನಗ ಅದ ಸಮೂಹ ಸಮೂಹ ಸಮನ್ವಿ ನನಗ ಯಾವದ?
ತೊಂಬ, ಹಳಸಿ ಹಾಕೊಂಡ್ ತೊಂಬ ಸಮೂಹ. ಇದನ್ನ ಹಿಡ್ಕೊ ನೀ. ಇದ್ರಲ್ಲೇ ಚಲೋ ಆಗತ್ತ, ಇದು ಹಿಡ್ಕೊ.
ಹೂವ.
ಬಂಗಾರಿ. ಹಿಂಗ.
ಏ ನೋಡ, ಮಮ್ಮಿ ಹೆಂಗ್ ಮಾಡ್ದ ಹಂಗ ಮಾಡ ಮಗನ ನೀನು.
ಅದ್ರ ಅಯ್ಯಯ್ಯ ಮಗನ, ಸಮ ನನ್ನ ದೋಸ್ತ್ ಕೆಟ್ಟ ಸರಿ.
ಫೋನ್ ಬರ.
ನೋಡ್ರಿ, ನಮ್ಮ ಇವತ್ತು ಎಲ್ಲ ವೆಜಿಟೇಬಲ್ ತರಕಾರಿ ಎಲ್ಲ ಹಾಕಿ ಈ ಥರ ಹಿಟ್ಟಿನ ದೋಸೆ ಆಗೈತ್ರಿ. ಎಲ್ಲ ಹಿಟ್ಟುಗಳನ್ನು ಮಿಕ್ಸ್ ಮಾಡಿ ನೀವು ತಾಲಿಪಟ್ಟಿ ಅಂತ ಕರಿಬೋದು ಅಥವಾ ಹಿಟ್ಟಿನ ದೋಸೆ ಅಂತ ಕರಿಬೋದು. ಮೊಸರು ಖಾರ ಹಚ್ಕೊಂಡು ಕೂಡ ತಿನ್ಬೋದು, ಇಲ್ಲ ಚಟ್ನಿ ಹಚ್ಕೊಂಡು ತಿನ್ಬೋದು, ಇಲ್ಲ ಎಲ್ಲ ಕೂಡ ಹಚ್ಕೊಂಡು ತಿನ್ಬೋದು. ಸೂಪರ್ ಅಂದ್ರೆ ಸೂಪರ್ ಇರ್ತೈತೆ ರೀ. ತರಕಾರಿ ಹಾಕಿ ಮಕ್ಕಳಿಗಂತೂ ಆಲ್ ಟೈಮ್ ಫೇವ್ರೇಟ್ ಅಂತ ಹೇಳ್ಬೋದು. ಎಲ್ಲ ಟೈಮ್ದಾಗೂ ಇಷ್ಟ ಆಕತ್ತಂತೆ ಹುಡುಗರಿಗೆ. ಅದಕ್ಕೆ ನೀವು ಕೂಡ ಮನೆಯೊಳಗೆ ಮಾಡಿರಿ. ಅಂದ್ರೆ ಹೆಂಗೆ ಮಾಡ್ತೀವಿ ಏನು ಅಂತೆಲ್ಲ ನೋಡ್ಕೊಂಬರೋಣ್ರಿ. ನೋಡಿರಿ, ದೋಸೆ, ಹಿಟ್ಟಿನ ದೋಸೆ, ಎಲ್ಲ ಥರದ ಹಿಟ್ಟಿನ ದೋಸೆ ನೋಡ್ರಿ ಇದು. ನಾಲ್ಕೈದು ಥರದ ಹಿಟ್ಟು ಹಾಕಿ ಮಾಡಿದ್ದೀವಿ. ಯಾರು ಈ ಒಂದು ರೆಸಿಪಿ ಬೇಕಂದ್ರೆ ನಮ್ಮ ವಿಡಿಯೋದಾಗ, ಅಂದ್ರೆ ನಮ್ಮ ಚಾನಲ್ದಾಗ ಫುಲ್ ವಿಡಿಯೋ ಹಾಕಿದ್ದೀವಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ನೋಡಿರಿ, ಎಷ್ಟು ಮೆತ್ತಗೆ ಮೆತ್ತಗೆ ಎಲ್ಲ ತರಕಾರಿ ಹೆಂಗಾಗೈತೆ ನೋಡಿರಿ. ತರಕಾರಿಗಳೆಲ್ಲ ಬಂದವು. ಓಮಾ ಓಮಾ. ಆನಂತರ ಚಟ್ನಿ, ಮೊಸರು, ಖಾರ ಹಚ್ಕೊಂಡು ಕೂಡ ತಿನ್ಬೋದು. ಸೂಪರ್ ಆಗಿರ್ತೈತೆ ರೀ. ವಿಡಿಯೋನ ನೋಡಿರಿ, ನಿಮಗೂ ಅದ್ರಾಗ ಗೊತ್ತಾಕತ್ರಿ ಯಾವ ರೀತಿ ಮಾಡ್ಬೋದು ಅಂತೇಳಿ. ಯಾವ ಯಾವ ಹಿಟ್ಟು ಹಾಕಿ ಹಿಂಗೆ ಬರುವಂಗೆ ಹೆಂಗೆ ಮಾಡ್ಬೇಕು ಅನ್ನೋದು ಹೇಳ್ತೇನೆ ರೀ.
ಫ್ರೆಂಡ್ಸ, ನೋಡಿರಲ್ರಿ ನಮ್ಮ ಒಂದು High protein ದೋಸೆ ರೀ. ಎಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಳ್ಕೊತಾನು. ಇಷ್ಟ ಆದ್ರೆ ಹೇಳಿನಲ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ ಇಷ್ಟ ಆದ್ರೆ ಮಾತ್ರ. ಅದೇ ರೀತಿ ಸಮು ಬೀಡಮ್ಮ, ಇದು ಏನಾರು ಚುಂಚ್ಕೋದು ಪಾಂಚ್ಕೋದು ನಿಂತು ಮಾಡ್ಕೊತ ನಿಂತು ಒಬ್ಬಾಕಿದಾಳ್ರಿ. ಭಾಳ ಕಿರಿಕಿರಿ ಮಾಡ್ತಾಳೆ ಒಟ್ಟು. ಏಕ ಕಾಡೋದು ಕಾಡೋದು, ಎಲ್ಲಿ ಹೋಗಂಗಿಲ್ಲ ಬರೋದಂಗೆ ನೋಡ್ರಿ. ಈಕಿನ ಕರ್ಕೊಂಡ ಅಷ್ಟು ಕಾಡ್ತಾಳೆ. ಮತ್ತು ತಿನ್ನಾಕಂತೂ ಅಷ್ಟು ಹಿಪ್ಪಿ ಜಿಡ್ಡಂಗೆ ಅದಾಳು. ಹುಡುಗರು ಹುಡುಗರು ಯಾರು ಇದಾಕಾವ್ರಿ. ಈಕಿ ಭಾಳ ಮಂಡತನ ಮಾಡೋದು, ತಿನ್ನಾಕ ಹಠ ನೋಡಿರಿ. ಹಂಗೆ ಈಗ ಹಿಂಗೆ ಮಾಡಿಕೊಟ್ರು ಅದನ್ನಾಗ ಅರ್ಧ ತಿಂದ್ರೆ ರಗಡ್ ರಾಮಾಯಣ ನೋಡ್ರಿ ಅದು. ಅದೇ ರೀತಿ ರೀ ಮತ್ತು ತವ್ರ ಮನೆಗೆ ಹೋಗ್ಕೊನು ಅಲ್ಲಿ ವ್ಲಾಗ್ ತೋರಿಸ್ತಾನು. ಇದೇ ರೀತಿ ಸಪೋರ್ಟ್ ಮಾಡಿರಿ. ನಮಸ್ಕಾರ ರೀ.